ನಿವೃತ್ತ ಶಿಕ್ಷಕರಾದ ಬಿಡಿ Chandrashekar, Jayaramu K S, P Jagadish, Manjegowda B H, Rajaiah C ಅವರು ಅಖಿಲ ಕರ್ನಾಟಕ ಶಿಕ್ಷಕರ ಪ್ರತಿಭಾ ವೇದಿಕೆ ವತಿಯಿಂದ ಸನ್ಮಾನ ಸ್ವೀಕರಿಸಿದರು. ನಿವೃತ್ತ ಶಿಕ್ಷಕರಿಗೆ ಮೈಸೂರು ಪೇಟ ತೊಡಿಸಿ, ಶಾಲು ಹೊದಿಸಿ, ಹೂವಿನ ಮಣಿಹಾರ ಹಾಕಿ, ನೆನಪಿನ ಕಾಣಿಕೆ ನೀಡಿ ಗೌರವಿಸಲಾಯಿತು. ಶಿಕ್ಷಣ ಇಲಾಖೆಯ ಬಿಆರ್ಪಿ ಬೋರೇಗೌಡ ಮಾತನಾಡಿ, ಅಖಿಲ ಕರ್ನಾಟಕ ಶಿಕ್ಷಕರ ಪ್ರತಿಭಾ ವೇದಿಕೆ ತಾಲೂಕಾ ಶಾಖೆಯು ಪ್ರತಿ ವರ್ಷ ಉತ್ತಮ ಕಾರ್ಯಗಳನ್ನು ಹಮ್ಮಿಕೊಂಡು ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ ಪ್ರೋತ್ಸಾಹ ಮಾಡುತ್ತಾ ಬರುತ್ತಿದೆ. ಅಲ್ಲದೆ ತಾಲೂಕಿನಲ್ಲಿ ಉತ್ತಮ ಪ್ರತಿಭೆಯುಳ್ಳ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರಿಗೆ ಪ್ರೋತ್ಸಾಹ ನೀಡುತ್ತಿರುವುದು ಸಂತೋಷದ ಸಂಗತಿಯಾಗಿದೆ. ವಯೋನಿವೃತ್ತಿಯಿಂದ ನಿವೃತ್ತಿ ಹೊಂದಿದ ಶಿಕ್ಷಕರಿಗೆ ಇದೇ ವೇದಿಕೆ ವತಿಯಿಂದ ಸನ್ಮಾನಿಸುತ್ತಿರುವುದು ಒಳ್ಳೆಯ ಬೆಳವಣಿಗೆಯಾಗಿದೆ. ಸರ್ಕಾರಿ ಸೇವೆಗೆ ಸೇರಿದ ನಂತರ ಒಂದಲ್ಲ ಒಂದು ದಿನ ಸೇವೆಯಿಂದ ನಿವೃತ್ತಿ ಹೊಂದಲೇಬೇಕು. ಅದು ಸರ್ಕಾರಿ ನಿಯಮವಾಗಿದೆ. ನಾವು ಎಷ್ಟು ವರ್ಷ ಸೇವೆ ಸಲ್ಲಿಸಿದ್ದೇವೆ ಎಂಬುದು ಮುಖ್ಯವಲ್ಲ. ನಾವು ಸೇವೆಯಲ್ಲಿ ಮಾಡಿರುವ ಕಾರ್ಯಗಳು ನಮ್ಮ ಆತ್ಮಕ್ಕೆ ತೃಪ್ತಿಯಾಗುವಂತೆ ಕೆಲಸವನ್ನು ಮಾಡಿದಾಗ ಮಾತ್ರ ಕೆಲಸಕ್ಕೆ ಒಂದು ಬೆಲೆ, ಗೌರವ ಸಿಗುತ್ತದೆ ಎಂದು ಬಿಆರ್ಪಿ ಬೋರೇಗೌಡ ತಿಳಿಸಿದರು. ಶಿಕ್ಷಕರಾದ ಎಎಸ್ ಮೂರ್ತಿ ಮಾತನಾಡಿ, ಶಿಕ್ಷಕ ವೃತ್ತಿಯಿಂದ ನಿವೃತ್ತ ಹೊಂದಿರುವ ಶಿಕ್ಷಕರ ಸಹಕಾರದಿಂದ ಅಖಿಲ ಕರ್ನಾಟಕ ಶಿಕ್ಷಕರ ಪ್ರತಿಭಾ ವೇದಿಕೆಯು ಹುಟ್ಟು ಹಾಕಲು ಕಾರಣವಾಯಿತು. ವಿದ್ಯಾರ್ಥಿಗಳ ಕಲಿಕೆಗೆ ಹಾಗೂ ಹೊಸದಾದ ಜೀವನ ಕೌಶಲ್ಯಗಳನ್ನು ಹೊಂದಲು, ವಿದ್ಯಾರ್ಥಿಗಳಲ್ಲಿನ ಪ್ರತಿಭೆಯನ್ನು ಗುರುತಿಸಿ ಹೊರತರಲು ಹಾಗೂ ವಿದ್ಯಾರ್ಥಿಗಳಲ್ಲಿ ವ್ಯಕ್ತಿತ್ವ ಹಾಗೂ ಸ್ಪರ್ಧಾತ್ಮಕ ಮನೋಭಾವವನ್ನು ರೂಪಿಸಲು ಶಿಕ್ಷಕರಷ್ಟೇ ಪೋಷಕರಿಗೂ ಜವಾಬ್ದಾರಿ ಇರುತ್ತದೆ ಎಂಬುದನ್ನು ಅರಿತು ಸಮಾಜಕ್ಕೆ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನು ಧಾರೆ ಎರೆದು ಇಂದು ವೃತ್ತಿಯಿಂದ ನಿವೃತ್ತರಾದ ಶಿಕ್ಷಕರಿಗೆ ವಿಶ್ರಾಂತ ಜೀವನ, ನೆಮ್ಮದಿ, ಶಾಂತಿ, ಆರೋಗ್ಯ, ಆಯಸ್ಸು ವೃದ್ಧಿಸಲಿ. ಹಾಗೆಯೇ ನಮ್ಮ ಅಖಿಲ ಕರ್ನಾಟಕ ಶಿಕ್ಷಕರ ಪ್ರತಿಭಾ ವೇದಿಕೆಗೆ ಅವರ ಮಾರ್ಗದರ್ಶನ ನಿರಂತರವಾಗಿ ನೀಡುವಂತೆ ಮನವಿ ಮಾಡಿ ಅವರಿಗೆ ಶುಭ ಕೋರಿದರು. ಇನ್ನು ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಶಿಕ್ಷಕರ ಪ್ರತಿಭಾ ವೇದಿಕೆ ತಾಲೂಕಾಧ್ಯಕ್ಷರಾದ ಯೋಗೇಶ್, ಉಪಾಧ್ಯಕ್ಷರಾದ ಕೃಷ್ಣೇಗೌಡ, ಕಾರ್ಯದರ್ಶಿ ಚಂದ್ರಶೇಖರ್, ಗೌರವಾಧ್ಯಕ್ಷ Murthy R S, B N Nagaraju, A N Ramakrishna, Mahesh Kumar, ಶಿಕ್ಷಕರ ಸಂಘದ ನಿರ್ದೇಶಕ ದಿನೇಶ್, ಬಿಆರ್ಪಿ ಕೆ ಪಿ ಬೋರೇಗೌಡ, ಧರ್ಮರತ್ನಾಕರ್, ಶೇಷಾದ್ರಿ, ವಸಂತರಾಜು, ಶಿವಕುಮಾರ್, ವಸಂತರಾಜು ಸೇರಿದಂತೆ ಮುಂತಾದವರು ಹಾಜರಿದ್ದರು. ಮಹೇಶ್ ಕರೋಟಿ.
ನೀವು ಇದನ್ನು ಮುಂದೆ ಮುನ್ನಡೆಸ್ಕೊಂಡು ಹೋಗಿ ಅನ್ನೋ ಒಂದು ಮಾತನ್ನು ಸಹ ಅವರು ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಆ ಕಾರಣದಿಂದ ನಾವೆಲ್ಲ ಪದಾಧಿಕಾರಿಗಳು ಸೇರಿ ಇವತ್ತು ಅವ್ರನ್ನ ಪ್ರೀತಿಯಿಂದ ಈ ಒಂದು ಆ, ಸಂದರ್ಭದಲ್ಲಿ ಅವ್ರನ್ನ ಅಭಿನಂದ ಅಭಿನಂದಿಸ್ತಾ ಇದ್ದೀವಿ. ಆ ಕಾರಣದಿಂದ ಅವರಿಗೆ ಮುಂದೆ ದೇವರು ಆಯುರ ಆರೋಗ್ಯವನ್ನು ಕೊಟ್ಟು ಇನ್ನೂ ಈ ಒಂದು ಪ್ರತಿಭಾ ವೇದಿಕೆ ಅಡಿಯಲ್ಲಿ ನಮಗೆಲ್ರಿಗೂ ಮಾರ್ಗದರ್ಶಕರಾಗಿ ಅವರು ಕರ್ತವ್ಯವನ್ನು ನಮಗೆ ನೀಡಲಿ, ಸಲಹೆ ಸಹಕಾರವನ್ನು ನೀಡಲಿ ಅಂತ ಹೇಳ್ತಾ, ಆ, ಮತ್ತು ಎಲ್ಲ ಪ್ರತಿಭಾ ವೇದಿಕೆಯ ಎಲ್ಲ ಎಲ್ಲ ಪದಾಧಿಕಾರಿಗಳಿಗೆ, ಎಲ್ಲ ಸದಸ್ಯರಿಗೆ ಆ, ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ.
ನಾವು ಹತ್ತಾರು ವರ್ಷಗಳಿಂದ ನಡ್ಸ್ಕೊ ಬರ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮಗೆ ಬೆನ್ನೆಲುಬಾಗಿ, ಮಾರ್ಗದರ್ಶಕರಾಗಿ ನಮ್ಮ ಸಂಘದ ಪದಾಧಿಕಾರಿಗಳಾಗಿ ಈಗ ನಿವೃತ್ತ ಹೊಂದಿದ್ದಾರೆ. ಇವರಿಗೆ ಇವತ್ತು ಸನ್ಮಾನವನ್ನು ಇಟ್ಕೋಬೇಕು ಮತ್ತು ಇವರು ನಮಗೆ ಸದಾಕಾಲ ಇವರ ಮಾರ್ಗದರ್ಶನ ಬೇಕು. ರಾಜಣ್ಣವರು ಹೇಳ್ತಾರೆ ನಮ್ಮ ಬಿಟ್ಟು ಬಿಡಬೇಡಿ ಅಂತ. ನಿಮ್ಮ ಮಾರ್ಗದರ್ಶನ, ನಿಮ್ಮ ಬೆನ್ನೆಲುಬು, ನಿಮ್ಮ ಸಹಕಾರ, ಸಲಹೆ ಎಲ್ಲವೂ ಕೂಡ ನಮಗೆ ನಿತ್ಯ ಬೇಕು. ಇನ್ನೂ ಕೂಡ ನಾವು ನಿವೃತ್ತರಾಗೋವರೆಗೂ ನಾವು ಶಿಕ್ಷಕರಿಗೆ ಮತ್ತು ಮಕ್ಕಳಿಗೆ ಸನ್ಮಾನವನ್ನು ಪ್ರತಿ ವರ್ಷ ಇದೇ ರೀತಿ ಮಾಡ್ಕೊಂಡು ಹೋಗ್ತೀವಿ. ನೀವು ಕೂಡ ನಮಗೆ ಸಲಹೆ ಸಹಕಾರವನ್ನು ನೀಡಬೇಕು. ನಿಮ್ಮನ್ನು ಯಾವ ರೀತಿಯೂ ಕಡೆಗಣಿಸೋದಿಲ್ಲ. ಇದೇ ರೀತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಾವು ಮುಂದುವರಿಸ್ತೇವೆ ಅಂತ ತಮ್ಮಲ್ಲಿ ಅಭಯವನ್ನು ನೀಡ್ತಾ, ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲರನ್ನೂ ಮತ್ತು ನಾವು ಮುಂದೆ ನಡೆಯುವಂಥ ಕಾರ್ಯಕ್ರಮಗಳಿಗೆ ನೀವು ಸದಾ ನಮ್ಮ ಜೊತೆ ಕೈ ಜೋಡಿಸಿ ನಮ್ಮ ಜೊತೆ ನಿಲ್ಲಿ, ಶಿಕ್ಷಕರಿಗೆ ಒಳಿತಾಗುವಂಥ ಕಾರ್ಯಕ್ರಮಗಳನ್ನು ನಾವು ಮುಂದೆ ಕೊಡೋಣ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ.
ಪ್ರತಿಭಾ ವೇದಿಕೆ ಕೆ ಆರ್ ಪೇಟೆ ಶಾಖೆ ಸುಮಾರು ಐದು ಜನ ಸದಸ್ಯರು ನಮ್ಮ ಸಂಘದಲ್ಲಿ ಸುಮಾರು ಹತ್ತು ಹದಿನೈದು ವರ್ಷಗಳ ಕಾಲ ನಮ್ಮ ಸಂಘದ ವತಿಯಿಂದ ಹಲವಾರು ಕೆಲಸ ಕಾರ್ಯಗಳನ್ನು ಮಾಡಿ ಹಿರಿಯರು ನಮ್ಮ ಮಾರ್ಗದರ್ಶನವನ್ನು ತೋರಿದ್ದಾರೆ. ಇಲ್ಲಿ ನಮ್ಮ ಸಂಘದ ವತಿಯಿಂದ ಹೆಚ್ಚು ಎಸ್ ಎಲ್ ಸಿ ಆಗಿರ್ಬೋದು, ಪಿ ಯು ಸಿ ಆಗಿರ್ಬೋದು, ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಆಗಿರ್ಬೋದು, ಪ್ರತಿಭಾ ಕಾರಂಜಿಯ ಮಕ್ಕಳಿಗೆ ಹಾಗೂ ನಮ್ಮ ನಿವೃತ್ತ ಶಿಕ್ಷಕರಿಗೆ ನಮ್ಮ ಸಂಘದ ವತಿಯಿಂದ ಹತ್ತು ಹಲವಾರು ಯೋಜನೆಗಳನ್ನು ನಾವು ಮಾಡ್ಕೊಂಡ್ಬಂದಿದ್ದೀವಿ. ಈ ಐದು ಜನರು ಮಾರ್ಗದರ್ಶನದಲ್ಲಿ ನಮ್ಮ ಸಂಘ ಸುಮಾರು ಹದಿನಾಲ್ಕು ಹದಿನೈದು ವರ್ಷ ಆಗಿದೆ. ಆದರೆ ಯಾವುದೇ ಸಮಸ್ಯೆ ಇಲ್ದಂಗೆ ನಾವು ಪ್ರತಿಯೊಬ್ಬ ಶಿಕ್ಷಕರು ನಮ್ಮ ಸಂಘದಿಂದ ಏನು ನಿವೃತ್ತಿ ಹೊಂದ್ತಾ ಇದ್ದಾರೋ ಪ್ರತಿ ವರ್ಷ ಎರಡು ಮೂರು ಕಾರ್ಯಕ್ರಮವನ್ನು ಮಾಡ್ಕೊ ಬಂದಿದ್ದೀವಿ. ನಮ್ಮ ಸಂಘದ ವತಿಯಿಂದ ಇವರಿಗೆ ಈ ದಿನ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಈ ಸನ್ಮಾನ ಕಾರ್ಯಕ್ರಮವನ್ನು ಶ್ರೀಯುತ ಬಿ ಡಿ ಚಂದ್ರಶೇಖರ್ ಅವರು ಮತ್ತು ಮಂಜೇಗೌಡರು, ಹಾಗೆ ಜಗದೀಶ್ ಸರ್ರು, ಹಾಗೆ ಮಂಜಣ್ಣರು ಮತ್ತು ರಾಜೇನ ಜಯರಾಮಣ್ಣರು ಕೂಡ ಈ ಸನ್ಮಾನ ಕಾರ್ಯಕ್ರಮವನ್ನು ಐದು ಜನ ಸ್ವೀಕರಿಸಿದ್ದಾರೆ.
ಜಯ ಜಯರಾಮಣ್ಣ
ಅವರಿಗೆ ನಮ್ಮ ಸಂಘದ ವತಿಯಿಂದ ಸನ್ಮಾನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ, ಅಭಿನಂದಿಸಿದ್ದಾರೆ. ನಾನು ಇಷ್ಟು ಮಾತಾಡಲು ಅವಕಾಶ ಕೊಟ್ಟಂಥ ಎಲ್ಲ ನಮ್ಮ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಅವರಿಗೆ ನನ್ನ ವಂದಿಸಿ ನನ್ನ ಮಾತನ್ನು ನಿಲ್ಲಿಸ್ತೀನಿ.
ಮಹೇಶ್ ಹೇಳಿ. ಹಾಂ, ಎಲ್ಲ ಮೀಟಿಂಗಲ್ಲಿ ಇದ್ದೀನಿ, ಮಾತಾಡು.
ಈ ಒಂದು ವಿಶೇಷ ವಿಶೇಷವಾದಂಥ ಔಚಿತ್ಯಪೂರ್ಣವಾಗಿರ್ತಕ್ಕಂಥ ಒಂದು ಶುಭ ಸಮಾರಂಭದಲ್ಲಿ ನಮ್ಮ ಐದು ಜನರನ್ನು ಕರೆಸಿ ಅಖಿಲ ಕರ್ನಾಟಕ ಶಿಕ್ಷಕರ ವೇದಿಕೆಯಿಂದ ಸನ್ಮಾನ ಮಾಡ್ತಾ ಇರ್ತಕ್ಕಂಥದ್ದು ತಮಗೆಲ್ಲ ತಿಳಿದಂಥ ವಿಚಾರ. ಈ ಒಂದು ಸಂಘ ಹುಟ್ಟಾಕಿದಾಗ ಬಹುಶಃ ನಾವು ಈ ಮೂರ್ತಿ, ನಮ್ಮ ಚಂದ್ರಶೇಖರು ಮತ್ತು ನಮ್ಮ ಬಳಗದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಯೋಚನೆ ಮಾಡಿ ಇದನ್ನ ಮಾಡಬೇಕು, ಮಾಡಿದ್ರೆ ಒಳ್ಳೆಯದು ಅನ್ನೋ ಒಂದು ದೃಷ್ಟಿಯಲ್ಲಿ ಹುಟ್ಟಾಕಿದ್ವಿ. ಈ ಒಂದು ಸಂಘದಲ್ಲಿ ನಾನು ಕೂಡ ಖಜಾಂಚಿಯಾಗಿ ಕರ್ತವ್ಯವನ್ನು ನಿರ್ವಹಣೆ ಮಾಡಿದ್ದೀನಿ. ಮತ್ತು ಈ ಸ್ನೇಹ ವಿಶ್ವಾಸ ನಮಗೆ ಭಾಳ ಅವಿಸ್ಮರಣೀಯವಾಗಿರ್ತಕ್ಕಂಥದ್ದು.
ಭವಿಷ್ಯ ನಾವು ಇಂಥ ಒಂದು ಸಂದರ್ಭದಲ್ಲಿ ನಾವು ಇರ್ತಿದ್ದೀವಿ ಅಥವಾ ಈ ಒಂದು ಸಂಘಕ್ಕೆ ನಾವು ಸೇರ್ಕೋತೀವಿ ಅನ್ನೋ ಸ- ಸಣ್ಣ ಯೋಚನೆ ಕೂಡ ನಮ್ಮಲ್ಲಿ ಇರಲಿಲ್ಲ. ಇವತ್ತು ಇವರೆಲ್ಲ ಸೇರಿ ನಮಗೆ ಇದನ್ನು ಮಾಡ್ತಾ ಇರೋದು ನೋಡಿದ್ರೆ ನಮಗೆ ಬಹಳ ಸಂತೋಷ ಆಗೋದ್ರ ಜೊತೆಗೆ ಒಂದು ರೀತಿ ಇವರೆಲ್ಲ ಬಿಡ್ತಾ ಇದ್ದೀವಿ, ಜೊತೆಲಿ ಇರ್ತಿದ್ದೋ ಅನ್ನೋ ಒಂದು ಆ, ಮನೋಭಾವನೆ ನಮ್ಮಲ್ಲಿ ವ್ಯಕ್ತ ಆಗ್ತಾ ಇದೆ. ಬಹುಶಃ ಇದನ್ನು ನಿಲ್ಲಿಸಬಾರ್ದು. ನಾವು ಕೂಡ ಮುಂದಿನ ದಿನಗಳಲ್ಲಿ ಈ ಒಂದು ವೇದಿಕೆಗೆ ಸಹಕಾರ, ನಮ್ಮ ಕೈಲಾದಂಥ ಒತ್ತಾಸೆಗಳನ್ನು ನೀಡ್ತಾ ಮುಂದೂ ಬರ್ತೀವಿ. ನಮ್ಮನ್ನು ಕಡೆಗಣಿಸಬೇಡಿ. ಅಯ್ಯೋ ವಯಸ್ಸಾದವು ಇವ್ರು ಯಾಕೆ ಯುವಕರನ್ನ ಅನ್ನೋ ಮನೋಭಾವನೆ ನಿಮ್ಮಲ್ಲಿ ಬೇ- ಬೇಡಿ. ಕೊನೆಯವರೆಗೂ, ನಾವು ಜೀವಂತವಾಗಿರೋವರೆಗೂ, ತಿರುಗಾಡೋವರೆಗೂ ನಿಮ್ಮ ಜೊತೆ ನಾವು ನೆಲೆಯಾಗಿ ಸಹಕಾರ ಮನೋಭಾವನೆಯನ್ನು ನಾವೆಲ್ಲ ಇರ್ತೀವಿ ಅನ್ನೋ ಆಶಾಭಾವನೆಯನ್ನು ಹೇಳೋದ್ರ ಮೂಲಕ ಈ ಒಂದು ವೇದಿಕೆಯಲ್ಲಿ ಸನ್ಮಾನ ಮಾಡಿದಂಥ ನನ್ನೆಲ್ಲ ಮಿತ್ರರಿಗೂ, ಶಿಕ್ಷಕ ಮಿತ್ರರಿಗೆ ಅಭಿನಂದನೆ ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.